ಅದರ ಬಗ್ಗೆ ಯಾವುದೇ ವಿಚಾರಣೆಗೂ ಒಂದು ನೋಟಿಸು ಕೊಡದೆ ಅರೆಸ್ಟ್ ಮಾಡುವ ಹಾಗಿಲ್ಲ. 7 ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ಆಗುವ ಅಪರಾಧಗಳಲ್ಲಿ ಎಲ್ಲದರಲ್ಲಿಯೂ ನೋಟಿಸ್ ಕೊಡಬೇಕು. ಈಗ ಒಂದು ಕೇಸಿಗೆ ನೋಟಿಸ್ ಕೊಟ್ಟಿದ್ದಾರೆ, ಇನ್ನೊಂದು ಕೇಸಿಗೆ ಇನ್ನು ನೋಟಿಸೇ ಕೊಟ್ಟಿಲ್ಲ. ನೋಟಿಸ್ ಕೊಡದೆ, ಅದಕ್ಕೆ ಉತ್ತರ ಕೊಡಲಿಕ್ಕೆ ಅವಕಾಶ ಇಲ್ಲದೆ 7 ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ಇರುವಂತಹ ಅಪರಾಧಗಳಲ್ಲಿ ನೇರವಾಗಿ ಅರೆಸ್ಟ್ ಮಾಡಬಾರದು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಕಾನೂನು ನಮಗೆ ರಕ್ಷಣೆ ಕೊಡ್ಲಿಕ್ಕಿದೆ. ದಯವಿಟ್ಟು ನಾವು ಗೊಂದಲಗಳನ್ನು ಸೃಷ್ಟಿ ಮಾಡುವುದು ಬೇಡ. ದಯವಿಟ್ಟು ಹೊರಗಡೆ ಇರುವ, ಶಾಂತವಾಗಿರುವ, ಏನು ತೀರ್ಮಾನ ಏನು ಮಾಡ್ತಾರೆ? ತೀರ್ಮಾನ ನೋಡಿ, ಎರಡು ರೀತಿಯಲ್ಲಿ ಕಾನೂನಿನ ವಿಚಾರಗಳಿಗೆ ಸಂಬಂಧಪಟ್ಟ ವಿಮರ್ಶೆ ಮಾಡಿ ಪಕ್ಷ ಮತ್ತು ಪಕ್ಷದ ನಾಯಕರು ಅದರ ಬಗ್ಗೆ ಯಾವುದೇ ವಿಚಾರಣೆಗೂ ಒಂದು ನೋಟಿಸು ಕೊಡದೆ ಅರೆಸ್ಟ್ ಮಾಡುವ ಹಾಗಿಲ್ಲ. 7 ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ಆಗುವ ಅಪರಾಧಗಳಲ್ಲಿ ಎಲ್ಲದರಲ್ಲಿಯೂ ನೋಟಿಸ್ ಕೊಡಬೇಕು. ಈಗ ಒಂದು ಕೇಸಿಗೆ ನೋಟಿಸ್ ಕೊಟ್ಟಿದ್ದಾರೆ, ಇನ್ನೊಂದು ಕೇಸಿಗೆ ಇನ್ನು ನೋಟಿಸೇ ಕೊಟ್ಟಿಲ್ಲ. ನೋಟಿಸ್ ಕೊಡದೆ, ಅದಕ್ಕೆ ಉತ್ತರ ಕೊಡಲಿಕ್ಕೆ ಅವಕಾಶ ಇಲ್ಲದೆ 7 ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ಇರುವಂತಹ ಅಪರಾಧಗಳಲ್ಲಿ ನೇರವಾಗಿ ಅರೆಸ್ಟ್ ಮಾಡಬಾರದು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಕಾನೂನು ನಮಗೆ ರಕ್ಷಣೆ ಕೊಡ್ಲಿಕ್ಕಿದೆ. ದಯವಿಟ್ಟು ನಾವು ಗೊಂದಲಗಳನ್ನು ಸೃಷ್ಟಿ ಮಾಡುವುದು ಬೇಡ. ದಯವಿಟ್ಟು ಹೊರಗಡೆ ಇರುವ, ಶಾಂತವಾಗಿರುವ, ಏನು ತೀರ್ಮಾನ ಏನು ಮಾಡ್ತಾರೆ? ತೀರ್ಮಾನ ನೋಡಿ, ಎರಡು ರೀತಿಯಲ್ಲಿ ಕಾನೂನಿನ ವಿಚಾರಗಳಿಗೆ ಸಂಬಂಧಪಟ್ಟ ವಿಮರ್ಶೆ ಮಾಡಿ ಪಕ್ಷ ಮತ್ತು ಪಕ್ಷದ ನಾಯಕರು
ಇನ್ಕ್ಲೂಡಿಂಗ್ ನಮ್ಮ ರಾಯಚೂರು ಶಿವರಾಮ್ ಜೊತೆಗೂಡಿ ಕೋಡ್ ಆಫ್ ಕಾಂಡಕ್ಟ್ ವೈಲೇಟ್ ಮಾಡಿ ಭಾರತ್ ಬಿಡಿ. ನೋಡಿ, ಫೋಟೋಸ್ ನೋಡಿ, ಇದನ್ನ ನೋಡಿ ಸರ್ ನೀವು.
ಪಕ್ಷದ ಚಿಹ್ನೆ ಕೂಡ ಇದೆ. ಪಕ್ಷದ ಚಿಹ್ನೆ ಕೂಡ ಇದೆ.
ಪ್ರಶ್ನೆ ಉತ್ತರ ಮಾಡಕ್ಕೆ ನಾನು ಬಂದಿಲ್ಲ.
ನಮ್ಮ ಭಾವನೆಗಳನ್ನು ಸುಮ್ಮನೆ, ನೋವಿದೆ ನಮಗೆಲ್ರಿಗೂ ನೋವಿದೆ. ಆ ನೋವನ್ನು ಹಿಡ್ಕೊಂಡು ನಾವು ಮತ್ತೊಂದು ಮಾಡಿದ್ರೆ ಇನ್ನಷ್ಟು ಕಿರಿಕಿರಿಗಳನ್ನು ಸೃಷ್ಟಿ ಮಾಡೋದು ಬೇಡ. ನಾವು ಒಂದು ಶಿಸ್ತಿನ ಪಕ್ಷದ ಕಾರ್ಯಕರ್ತರು, ಪಕ್ಷದ ನಿರ್ದೇಶನಕ್ಕೆ, ನಾಯಕರ ನಿರ್ದೇಶನಕ್ಕೆ ಸರಿಯಾಗಿ ನಾವು ನಡೆಯುವ, ಏನು ತೊಂದರೆ ಇಲ್ಲ. ದಯವಿಟ್ಟು ಈಗ ನಾವು ಹೊರಗಡೆ ಇರುವ. ಒಂದು ನಿಮಿಷ ಕೇಳಬೇಕು.
ನೀವು ಯಾರು ಪ್ರಶ್ನೆ ಮಾಡ್ಲಿಕ್ಕೆ ಹೋಗ್ಬೇಡ.
ಅಣ್ಣ, ಒಂದು ನಿಮಿಷ ನೋಡಿ, ನಾವು ಸುಮ್ಮನೆ ಒತ್ತೆ ಹಾಕಿದ ಕೂಡಲೇ ಏನು ಸಮಸ್ಯೆ ಪರಿಹಾರ ಆಗುವುದಿಲ್ಲ. ಕಾನೂನು ಪ್ರಕಾರ ಒಬ್ಬ ಜನಪ್ರತಿನಿಧಿಯಾಗಿ ಹರೀಶ್ ಪೂಂಜರು ಕಾನೂನಿಗೆ ಸರಿ.
ಬನ್ನಿ ಬನ್ನಿ.
ದೊಡ್ಡ ಜನ ಅಂತ ಹೇಳುದಲ್ಲ.
ಅಣ್ಣ, ಬಿದೆ ಹೋಯ್, ಬಿದೆ ಹೋಯ್, ಬಿದೆ ಹೋಯ್.
ಬರೋಣ.
ಅಣ್ಣ, ಪಕ್ಕ ನೆನಪು ಪಾತ್ರ ನೀರು ಐಗಿದೆ.
ಹೊರಗೆ ಹೋಗ್ಬೇಕು.
ಪಕ್ಕ ನೀರು.
ಎಲ್ಲ ಹೊರಗೆ, ಎಲ್ಲ ಹೊರಗೆ. ಲಾಯರ್ ಬಿಟ್ಟು, ಲಾಯರ್ ಬಿಟ್ಟು ಎಲ್ಲರೂ ಹೊರಗೆ ಹೋಗ್ಬೇಕು.
ಎಲ್ಲರೂ ಹೊರಗೆ ಹೋಗಿ, ಅಲ್ಲಿ ಘೋಷಣೆ.
ನಮ್ಮ ಭಾವನೆಗಳನ್ನು ಸುಮ್ಮನೆ, ನೋವಿದೆ ನಮಗೆ, ಎಲ್ರಿಗೂ ನೋವಿದೆ. ಆ ನೋವನ್ನು ಹಿಡ್ಕೊಂಡು ನಾವು ಮತ್ತೊಂದು ಮಾಡಿದ್ರೆ ಇನ್ನಷ್ಟು ಕಿರಿಕಿರಿಗಳನ್ನು ಸೃಷ್ಟಿ ಮಾಡೋದು ಬೇಡ. ನಾವು ಒಂದು ಶಿಸ್ತಿನ ಪಕ್ಷದ ಕಾರ್ಯಕರ್ತರು, ಪಕ್ಷದ ನಿರ್ದೇಶನಕ್ಕೆ, ನಾಯಕರ ನಿರ್ದೇಶನಕ್ಕೆ ಸರಿಯಾಗಿ ನಾವು ನಡೆಯುವ, ಏನು ತೊಂದರೆ ಇಲ್ಲ. ದಯವಿಟ್ಟು ಈಗ ನಾವು ಹೊರಗಡೆ ಇರುವ. ಅದರ ಬಗ್ಗೆ ಯಾವುದೇ ವಿಚಾರಣೆಗೂ ಒಂದು ನೋಟಿಸು ಕೊಡದೆ ಅರೆಸ್ಟ್ ಮಾಡುವ ಹಾಗಿಲ್ಲ. 7 ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ಆಗುವ ಅಪರಾಧಗಳಲ್ಲಿ ಎಲ್ಲದರಲ್ಲಿಯೂ ನೋಟಿಸ್ ಕೊಡಬೇಕು. ಈಗ ಒಂದು ಕೇಸಿಗೆ ನೋಟಿಸ್ ಕೊಟ್ಟಿದ್ದಾರೆ, ಇನ್ನೊಂದು ಕೇಸಿಗೆ ಇನ್ನು ನೋಟಿಸೇ ಕೊಟ್ಟಿಲ್ಲ. ನೋಟಿಸ್ ಕೊಡದೆ, ಅದಕ್ಕೆ ಉತ್ತರ ಕೊಡಲಿಕ್ಕೆ ಅವಕಾಶ ಇಲ್ಲದೆ 7 ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ಇರುವಂತಹ ಅಪರಾಧಗಳಲ್ಲಿ ನೇರವಾಗಿ ಅರೆಸ್ಟ್ ಮಾಡಬಾರದು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಕಾನೂನು ನಮಗೆ ರಕ್ಷಣೆ ಕೊಡ್ಲಿಕ್ಕಿದೆ. ದಯವಿಟ್ಟು ನಾವು ಗೊಂದಲಗಳನ್ನು ಸೃಷ್ಟಿ ಮಾಡುವುದು ಬೇಡ. ದಯವಿಟ್ಟು ಹೊರಗಡೆ ಇರುವ, ಶಾಂತವಾಗಿರುವ. ಏನು ತೀರ್ಮಾನ ಏನು ಮಾಡ್ತಾರೆ? ತೀರ್ಮಾನ ನೋಡಿ, ಎರಡು ರೀತಿಯಲ್ಲಿ ಕಾನೂನಿನ ವಿಚಾರಗಳಿಗೆ ಸಂಬಂಧಪಟ್ಟ ವಿಮರ್ಶೆ ಮಾಡಿ ಪಕ್ಷ ಮತ್ತು ಪಕ್ಷದ ನಾಯಕರು.
We don't want to come in your way of thought.
ಖಂಡಿತ, ಏನು ಬೇಕು?
ನೀವು ಏನು ಬೇಕಾದ್ರೆ ಆಲೋಚನೆ ಮಾಡಿ. We will wait
ನಿಮ್ಮ ತೀರ್ಮಾನ. ನಾವು ಯಾವುದಕ್ಕಾದ್ರೂ ನಾವು ರೆಡಿ ಇದ್ದೇವೆ. ಮೆಮೊ ಕೊಡಬೇಕು ನಮಗೆ. ಮತ್ತೆ ಅದು ಬಿಟ್ಟು ಅಡ್ವೊಕೇಟ್ ಜೊತೆಗೆ ನಾನು ಒಂದು ನಾಗರಿಕ ಆಗಿ ಹೇಳುದು, ಇದನ್ನು ಆದಷ್ಟು ಬೇಗ ತೀರ್ಮಾನ ತಗೊಳ್ಳಿ. ಯಾಕಂದ್ರೆ ಇನ್ನಷ್ಟು ಇನ್ನಷ್ಟು ಜನ ಸೇರ್ಕೊಂಡು ಇಲ್ಲಿ ಗೊಂದಲ ಆಗೋದು, ಯಾಕಂದ್ರೆ ಅವರಿಗೊಂದು ಪ್ರೀತಿ ಇರ್ತದೆ, ಅದನ್ನ ಹಿಡ್ಕೊಂಡು ಇದ್ದರಲ್ಲಿ ಗೊಂದಲ ಸೃಷ್ಟಿ ಮಾಡುವುದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಜನಗಳು ಬರ್ತಾ ಇದ್ದಾರೆ, ಸುಮ್ಮನೆ ಅದು ಬೇಡ. ಆದಷ್ಟು ಬೇಗ ನೀವು ತೀರ್ಮಾನ ತಗೊಳ್ಳಿ. ನಮ್ಮದು ಯಾವುದೂ ಆಕ್ಷೇಪ ಇಲ್ಲ. ನಾವು ಕಾನೂನು ಹೀಗಿದೆ ಅಂತ ಹೇಳೋದನ್ನು ಹೇಳಿದ್ದೇವೆ. ಕಾನೂನಿನ ಪ್ರಕಾರವೇ ನೀವು ಅರೆಸ್ಟ್ ಮಾಡ್ತೀರಿ ಅಂತ ನಿಮ್ಮ ಅಭಿಪ್ರಾಯ ಇರ್ಬೋದು, ಮಾಡಿ. ನಮ್ಮದು ಆಕ್ಷೇಪ ಇಲ್ಲ. ಕಾನೂನಿನ ಪ್ರಕಾರ ಅರೆಸ್ಟ್ ಮಾಡುವಾಗ ಅರೆಸ್ಟ್ ಮಾಡಿದ್ದೇವೆ ಅಂತ ಅರೆಸ್ಟ್ ಮೆಮೊ ಕೊಡಬೇಕು. ಆ ಪ್ರೊಸೀಜರ್ ಫಾಲೋ ಮಾಡಿ ಅರೆಸ್ಟ್ ಮಾಡಿ. He is ready to come along with you in ಅರ್ಜಿ.
ಅದಾಗುದಿಲ್ಲ, ಅದಾಗುವುದೇ ಇಲ್ಲ. ಸ್ಟೇಷನ್ ಅಲ್ಲಿ ಅರೆಸ್ಟ್ ವಾರಂಟ್ ಕೊಡುವ ಕ್ರಮ ಇಲ್ಲ. ಅರೆಸ್ಟ್ ಮಾಡುವಾಗ ಮಾಡಬೇಕು ನೀವು. ಅರೆಸ್ಟ್ ವಾರಂಟ್ ಮಾಡದೆ ಒಬ್ಬ ವ್ಯಕ್ತಿಯನ್ನು ನೀವು ಅರೆಸ್ಟ್ ಮಾಡುವಾಗಿಲ್ಲ. ಸ್ಟೇಷನ್ ಅಲ್ಲಿ ಮಾಡ್ತೇ ಕೊಡ್ತೇನೆ ಅಂತ ಯಾಕೆ ಹೇಳ್ತಾ ಇದ್ದೀರಿ ಅಂತ ನನಗೂ ಗೊತ್ತು. ನಾನು ಅದನ್ನು ಮತ್ತೊಮ್ಮೆ ಇಲ್ಲಿ ಹೇಳಿ ಇನ್ನಷ್ಟು ಗೊಂದಲ ಸೃಷ್ಟಿ ಮಾಡ್ಲಿಕ್ಕೆ ಹೋಗಲ್ಲ ಸರ್. ಸ್ಟೇಷನ್ ಅಲ್ಲಿ ಅರೆಸ್ಟ್ ಮೆಮೊ ಅಲ್ಲ ನಮಗೆ. ಎಲ್ಲಿ ಅರೆಸ್ಟ್ ಮಾಡ್ತೀರಿ ಅಲ್ಲಿ ಅರೆಸ್ಟ್ ಮೆಮೊ ತಯಾರು ಮಾಡಬೇಕು. ಆಸ್ ಪರ್ ಲಾ ಅರೆಸ್ಟ್ ಮಾಡುವ ಸ್ಪಾಟ್ ಅಲ್ಲಿ ಅರೆಸ್ಟ್ ಮೆಮೊ ಮಾಡಬೇಕು. ಅವರ ಸಂಬಂಧಿಕರು ಇಲ್ಲೇ
ಇನ್ಕ್ಲೂಡಿಂಗ್ ಶಿವರಾಮ್ ಜೊತೆಗೂಡಿ ಕೋಡ್ ಆಫ್ ಕಾಂಡಕ್ಟ್ ವೈಲೇಟ್ ಮಾಡಿ ಭಾರತ್ ಬಿಡಿ ನೋಡಿ, ಫೋಟೋಸ್ ನೋಡಿ, ಇದು ನೋಡಿ ಸರ್ ನೀವು.
ಪಕ್ಷದ ಚಿಹ್ನೆ ಕೂಡ ಇದೆ. ಪಕ್ಷದ ಚಿಹ್ನೆ ಕೂಡ ಇದೆ.
ಪ್ರಶ್ನೆ ಉತ್ತರ ಮಾಡಕ್ಕೆ ನಾನು ಬಂದಿಲ್ಲ.
ಅದು ಲಕ್ಷ ಇದು ಲಕ್ಷ ಉಂಟಾ ನಿಮಗೆ?
ಒಂದು ನಿಮಿಷ ಕೇಳಬೇಕು.
ನೀವು ಯಾರು ಪ್ರಶ್ನೆ ಮಾಡ್ಲಿಕ್ಕೆ ಹೋಗ್ಬೇಡಿ.
ಅಣ್ಣ, ಒಂದು ನಿಮಿಷ ನೋಡಿ. ನಾವು ಸುಮ್ಮನೆ ಒತ್ತೆ ಹಾಕಿದ ಕೂಡಲೇ ಏನು ಸಮಸ್ಯೆ ಪರಿಹಾರ ಆಗುವುದಿಲ್ಲ. ಕಾನೂನು ಪ್ರಕಾರ ಒಬ್ಬ ಜನಪ್ರತಿನಿಧಿಯಾಗಿ ಹರೀಶ್ ಪೂಂಜರು ಕಾನೂನಿಗೆ ಸರಿ ಇನ್ಫಾರ್ಮೇಶನ್ ಕೊಡಿ ಅಥವಾ ಯಾರಿಗೆ ಕೊಡಬೇಕು, ಅವರ ಸಂಬಂಧಿಕರ ಫ್ರೆಂಡ್ಸ್ಗೆ ಅರೆಸ್ಟ್ ಮಾಡಿದ ಬಗ್ಗೆ ಮಾಹಿತಿ ಕೊಡಬೇಕು ಅಂತಿದೆ. ಅರೆಸ್ಟ್ ಮಾಡಿ ಕರ್ಕೊಂಡೋಗಿ, ನಮ್ಮದು ಆಕ್ಷೇಪ ಇಲ್ಲ. No, not even a single person will come in your way. ನೀವು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗೋದು, ಅರೆಸ್ಟ್ ಮೆಮೊ ಮಾಡಿ ಕೊಡಿ. ಇಂಥ ಕಡೆಯಲ್ಲಿ ಅರೆಸ್ಟ್ ಮಾಡಿದ್ದೇವೆ, ಅವರ ಮನೆಯಿಂದ ಅರೆಸ್ಟ್ ಮಾಡಿದ್ದೇವೆ, ಬರೆದು ಕೊಟ್ಟು ಕರ್ಕೊಂಡು ಹೋಗಿ, ಸಮಯ ಹಾಕಿ ಕೊಡಿ, ತೊಂದರೆ ಇಲ್ಲ. ಇನ್ ಕನೆಕ್ಷನ್ ವಿತ್ which crime ಅದು ಬರೆದು ಕೊಟ್ಟು ಬಿಡಿ. ಅರೆಸ್ಟ್ ಮಾಡೋದಕ್ಕೆ ನಮ್ಮ ಆಕ್ಷೇಪವೇ ಇಲ್ಲ. Not even A single ಒಬ್ಬರೇ ಒಬ್ಬ ವ್ಯಕ್ತಿ ಇಲ್ಲಿ ಅವರು ಯಾವುದೇ ರೀತಿಯಲ್ಲಿ ತೊಂದರೆ ಮಾಡೋದಿಲ್ಲ. ಅವರು ಪ್ರೀತಿ ಅಭಿಮಾನದಲ್ಲಿ ಬಂದಿದ್ದಾರೆ. ಅನ್ಯಾಯ ಆಗುವಾಗ ಏನು ಅಂತ ಹೇಳೋದನ್ನು ಏನು ತೀರ್ಮಾನಗಳು ನಿಮ್ಮದು, ನಮ್ಮದು ಆಕ್ಷೇಪ ಇಲ್ಲ. ಇಲ್ಲಿ ನಿಲ್ಲಿ, ಇಲ್ಲಿ ನಿಲ್ಲಿ, ದಯವಿಟ್ಟು, ದಯವಿಟ್ಟು.
ಇದು ಸರಿಯಲ್ಲ.
ಇಲ್ಲ, ಅರೆಸ್ಟ್ ಮೆಮೊ ಕೊಡಿ ಸರ್, ನಾವು ರೆಡಿ.
ಅರೆಸ್ಟ್ ಮೆಮೊ ಕೊಡಿ ಅಲ್ಲ, ಯಾಕೆ ಜನ ಸೇರಿಸ್ತೀರಿ?
ನಾವು ರೆಡಿ.
Give us arrest memo.
ನಾವು ರೆಡಿ, ಏನು ತೊಂದರೆ ಇಲ್ಲ. ಯಾಕಂದ್ರೆ ಕಾನೂನನ್ನು ತಪ್ಪಾಗಿ ಪೊಲೀಸ್ ಇಲಾಖೆ ಯಾರ್ದೋ ಪ್ರೆಷರ್ಗೊಳಗಾಗಿ ಕಾನೂನನ್ನು ಮೀರಿ ಅವರಿಗೆ ಇಷ್ಟ ಬಂದ ದಾರಿಯಲ್ಲಿ ಅವರಿಗೆ ಬೇಕಾದ ರೀತಿಯಲ್ಲಿ ಇಂಟರ್ಪ್ರಿಟ್ ಮಾಡಿ ನೀವು ಕಾನೂನು ಕಾನೂನಿನ ಇದು ಕಾನೂನಿನ ಪ್ರಕಾರ ನಾವು ಮಾಡಿದ್ದೇವೆ, ಎಫ್ಐಆರ್ ಇದೆ, ಅರೆಸ್ಟ್ ಮಾಡಿದ್ದಂತ ಹಳ್ಳಿ ಜನಗಳಲ್ಲಿ ಯಾರೋ ಏನು ಗೊತ್ತಿಲ್ಲದ ಅನ್ಎಜುಕೇಟೆಡ್ ಹೇಳ್ಬೋದು, ಅವರಿಗೂ ಗೊತ್ತಿದೆ.
ಅವ್ರು They are not saviors. ಯಾರೆಲ್ಲ ಇನ್ವಾಲ್ವ್ ಆಗ್ತೀರಿ ಈ ಅರೆಸ್ಟ್ ಅಲ್ಲಿ ಅವರಿಗೆಲ್ಲ ಸಮಸ್ಯೆ ಇದೆ.
ಆ ರೀತಿ ನೀವು ಮಾಡಿ ಕರ್ಕೊಂಡು ಹೋಗಿದ್ರೆ ನಮ್ಮದು ಏನು ಆಕ್ಷೇಪ ಇಲ್ಲ. ನಾವು ಕಾನೂನಿನ ಜಾರಿಯಲ್ಲಿ ನಾವು ಅಡ್ಡಿ ಬರುವುದಿಲ್ಲ.
ಅಲ್ಲ, ಕಾನೂನಿನ ಜಾರಿ ಅಲ್ಲ, ಅಕ್ರಮವಾಗಿ ಅರೆಸ್ಟ್ ಮಾಡೋದಕ್ಕೂ ಅಡ್ಡಿ ಬರುವುದಿಲ್ಲ.
ಬರುವುದಿಲ್ಲ.
ಕಾನೂನಿನಲ್ಲಿ ಸಾಧ್ಯವಲ್ಲ ನಿಮ್ಗೆ. ಕಾನೂನು ಎಂತದ್ದು?
ಅಲ್ಲ, ಕಾನೂನು ಪ್ರಕಾರ ಮಾಡ್ತಾ ಇದ್ದೇವೆ.
ಕಾನೂನು ನಮಗೆ
ಅಂತ ಹೇಳುವ ಚಿತ್ರಣವನ್ನು ಕೊಟ್ಟು ನೀವು ಕರ್ಕೊಂಡು ಹೋಗುದು ನೀವು ಮಾಡಿ. ಆದ್ರೆ ಪ್ರೊಸೀಜರ್ ಪ್ರಕಾರ ಅರೆಸ್ಟ್ ಮೆಮೊ ಕೊಡಬೇಕು.
ಜಸ್ಟಿಸ್ ಕೃಷ್ಣ ಅಯ್ಯರ್ ಜಜ್ಮೆಂಟ್ ಇದೆ, and he has to be given assistance of an advocate ಅಂತಲೂ ಉಂಟು. ಅದು ನಿಮಗೆ ಗೊತ್ತಿರ್ಬೋದು, ಗೊತ್ತಿಲ್ಲ ಯಾವುದು ಇಲ್ಲ. ನೀವು ಸೀನಿಯರ್ ಪೊಲೀಸ್ ಆಫೀಸರ್ ಇದ್ದೀರಿ, you should be knowing that. ಆದ ಕಾರಣ ಇದು ನಿಮ್ಮ ಗಮನಕ್ಕೆ ತಂದದ್ದು, ಮತ್ತೆ ನಿಮಗೆ ಬಿಟ್ಟು.
ನೀವು ಏನು ಬೇಕಾದ್ರೂ ಮಾಡಿ, ball is your court. ನಾವು ಅರೆಸ್ಟ್ ಆಗಲಿಕ್ಕೆ ರೆಡಿ ಇದ್ದೇವೆ.
ಇಲ್ಲ ಸರ್, ಬರ್ತೀನಿ ಅಂತ.
ಅದು ಹೇಳ್ಬೇಡಿ ಸರ್, ಅದು ಹೇಳ್ಬೇಡಿ, ಅದು ಹೇಳ್ಬೇಡಿ. ಅವ್ರು ಏನ್ ಹೇಳಿದ್ದಾರೆ, ಏನ್ ಹೇಳಿದ್ದಾರೆ ನಾವು ತಿಳ್ಕೊಂಡಿದ್ದೇವೆ. ನಾವು ನಿಮ್ಮನ್ನು ಕರ್ಕೊಂಡು ಹೋದರೆ ಬಿಡು, ಹೋಗ್ಲಿಕ್ಕೆ ಆಗುದಿಲ್ಲ ಅಂತ ತಾವು ಹೇಳಿದ್ದೀರಿ.
ಮತ್ತೆ ಇನ್ನೊಂದು, ಹೀಗೆ ಕಾದು ಕೂತ್ಕೊಳ್ಳೋದು ಒಬ್ಬನ ಮನೆಯಲ್ಲಿ ಕೂಡ ಇಲ್ಲಿಗ ಇದು ಚೆಕ್ ಪೋಸ್ಟ್ ಅಲ್ಲ, ಅರ್ಥ ಮಾಡಿದ್ವಿ.
ನಿಮ್ಮನ್ನು ಕರ್ಕೊಂಡೇ ಹೋಗುದಿಲ್ಲ, ಬಿಡುದಿಲ್ಲ.
ನೀವು ಮೆಮೊ ಕೊಡಿ, ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿ. ಇಷ್ಟೇ ಹೇಳುದು ನಾನು.
ಅರೆಸ್ಟ್ ಮೆಮೊ ರೆಡಿ ಮಾಡಿ, ಅರೆಸ್ಟ್ ಮೆಮೊ ರೆಡಿ
ಹೀಗೆ ನೀವು ಇಲ್ಲಿ ಸ್ಟೇ ನಿಮ್ಮ higher officer, you will be primarily held liable, number one. ಒಂದು ವೇಳೆ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅಥವಾ ಬೇರೆ ಯಾರೇ ನಿಮ್ಮನ್ನು ಅಥರೈಸ್ ಮಾಡಿದ್ದು ಅಂತ ಹೇಳಿದರೆ, ಆ ಪ್ರಕಾರವಾದರೂ ಅವರು ಕೂಡ liable for action. Nobody is going to be spared from the consequences of illegal detention or arrest. ಇದು ಮೋಸ್ಟ್ ಇಂಪಾರ್ಟೆಂಟ್. ನಾನು ಅದಕ್ಕೆ ಬೇಕಾಗಿ ಬಂದ, ನಮಗೆ ಫೋನ್ನಲ್ಲಿ ಹೇಳಿದೆ, but I leaving all my cases in Mangalore, I came. ಯಾಕಂದ್ರೆ ಅನ್ಯಾಯ ಆಗಬಾರ್ದು. ಏನು ಅಫೆನ್ಸ್ ಇದೆ ಇಲ್ಲಿ, ಅದು ನೀವು ಅರೆಸ್ಟ್ ಮೆಮೊದಲ್ಲಿ ಬರಿಬೇಕು. Still, if you want to arrest, is ready to get arrested.
ಎಲ್ಲ ಹೇಳಿದ ನಂತರ ನೀವು ಅರೆಸ್ಟ್ ಮಾಡಿ.
ನಿಮ್ಮನ್ನು ಯಾರು ತಡೆಯುವುದಿಲ್ಲ.
ನಮಗೆ ಅರೆಸ್ಟ್ ಮೆಮೊ ಕೊಡಿ, ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿ, ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿ, ನಮ್ಮದು ಆಕ್ಷೇಪ ಇಲ್ಲ.
ಈ ಅರೆಸ್ಟ್ ಮೆಮೊ ಯಾವ ಇದರಲ್ಲಿ ಕೊಡಿ, ನಾವು ಆಕ್ಸೆಪ್ಟ್ ಮಾಡ್ತೇವೆ. ಆಮೇಲೆ ನೀವು ಕರ್ಕೊಂಡು ಹೋಗ್ತಿದ್ರೆ ಹೋಗಿ.
Being responsible citizen and a responsible representative of the people.
But also such cases, ಸರಿ ನೆನಪು, but also such cases where offense is punishable with imprisonment for a term which may be less than 7 years or which may extended to 7 years. Less than ಆಗಲಿ, 7 ವರ್ಷವೇ ಇರಲಿ, whether with or without fine. We direct that a copy of judgment be forwarded to the Chief Secretaries as also the Director Generals of Police of all the state governments and union territories and Registrar General of all the High Courts for onward transmission and ensuring its compliance. By order dated 31st October 2013, this court had so and so, so and so. So, ಈಗ ವೈಲ್ ಆಥರೈಸಿಂಗ್ ಅಂದ್ರೆ ಇದು ಪ್ರೀ ರಿಕ್ವಿಸಿಟ್ ಅಂತ ಹೇಳ್ತಾರೆ ಇದಕ್ಕೆ ಇಂಗ್ಲಿಷ್ ಇದರಲ್ಲಿ, ಲೀಗಲ್ ಲ್ಯಾಂಗ್ವೇಜ್ ಅಲ್ಲಿ. ಅಂದ್ರೆ ಯಾವುದೇ ಒಂದು offence punishable less than 7 years ಅಂತ ಹೇಳಿದ್ರೆ, you should obtain authorisation in writing from the magistrate. ನೀವು ಅವರಿಗೊಂದು ವರದಿ ಸಲ್ಲಿಸಬೇಕು, ಯಾಕೆ ಅರೆಸ್ಟ್ ಮಾಡಲೇಬೇಕು ಅಂತ, ಆಯ್ತಾ?
ಓದ್ತೇನೆ. Magistrate, while authorizing detention of the accused, shall peruse the report furnished by the police officer in terms aforesaid, and only after recording its satisfaction, the magistrate will authorize the detention. ನೀವು ಹೇಳ್ತೀರಲ್ಲ, ಅರೆಸ್ಟ್ ಎಲ್ಲ ವಶಕ್ಕೆ ತೆಗೆದುಕೊಳ್ಳುವುದು, ವಶಕ್ಕೆ ತೆಗೆದುಕೊಳ್ಳುವುದು ಅಂತ ಹೇಳುದು ಶಬ್ದ ಪ್ರಯೋಗ ಮಾಡ್ತೀರಿ ಪೊಲೀಸ್ನವರು. ವಶಕ್ಕೆ ಕೂಡ ತಗೊಳ್ಳಿಕ್ಕೆ ಆಗುದಿಲ್ಲ, detention. Yes, you are authorized by the learned magistrate. Then, decision not to arrest an accused be forwarded to the magistrate within 2 weeks from the date of institution of the case, with a copy to the magistrate, which may be extended by the superintendent of police of the district for the reasons to be recorded in writing. Notice of appearance in terms of section 41A of CRPC be served on the accused within 2 weeks from the date of institution of the case, which may be extended by superintendent of police of the district for the reason to be recorded in writing. ಒಂದು ನೋಟಿಸ್ ಕೊಡಬೇಕು. That is most important. Then, failure to comply with the direction aforesaid shall, apart from state governments to instruct its police officers not to automatically arrest when a case under section so and so is listed, but to satisfy themselves about the necessity for arrest under the parameters laid down above, flowing from section 41 of CRPC. All the police officers be provided with a checklist containing specified subclauses under sections 41, subclause 1.
ಈಗ ನೋಡುವ ತಡಿ, ನಾನು ಒಂದು ಫೋನ್ ಮಾಡ್ತೇನೆ. ನಾನೊಂದು ಆಮೇಲೆ ಮಾಡ್ತೇನೆ ನೋಡು.
Last page ಅಲ್ಲಿ ನೋಡಿ, last but one. All the state governments. Police officer forward the checklist duly filed and furnish the reasons and materials which necessitated the arrest while forwarding slash producing the accused before the magistrate for further detention. The magistrate while
phone ಮಾಡಿದೆ, ಅವರಿಗೆ ಫೋನ್ ಮಾಡಲಿಲ್ಲ. ಈಗ ನಾನು
ಇದು very
ಏನ್ ಮಾಡ್ತಾರೆ?
ಒಂದು ನಿಮಿಷ ಕೇಳಬೇಕು.
ನೀವು ಯಾರು ಪ್ರಶ್ನೆ ಮಾಡ್ಲಿಕ್ಕೆ ಹೋಗ್ಬೇಡಿ.
ಅಣ್ಣ, ಒಂದು ನಿಮಿಷ ನೋಡಿ, ನಾವು ಸುಮ್ಮನೆ ಒತ್ತೆ ಹಾಕಿದ ಕೂಡಲೇ ಏನು ಸಮಸ್ಯೆ ಪರಿಹಾರ ಆಗೋದಿಲ್ಲ. ಕಾನೂನು ಪ್ರಕಾರ ಒಬ್ಬ ಜನಪ್ರತಿನಿಧಿಯಾಗಿ ಹರೀಶ್ ಪೂಂಜರು ಕಾನೂನಿಗೆ ಸರಿ.